ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಶಿರಾ ತಾಲೂಕಿನಲ್ಲಿ ಇತಿಹಾಸದಲ್ಲಿ ಇತಿಹಾಸದ ಒಂದು ಪುಟದಲ್ಲಿ ಸೇರುವಂತಹ ಒಂದು ಸುದಿನ ಅಂತ ಹೇಳ್ಬಿಟ್ಟು ನಾನು ಈ ದಿನ ಭಾವಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ನನ್ನ ಕನಸಿನ ಕೂಸು ನಮ್ಮ ಏನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ, ನಮ್ಮ ಶಿರಾ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ಕನಸಿನ ಕೂಸೇನಿತ್ತು, ಆ ಕೂಸು ಇವತ್ತು ಜನ್ಮ ತಾಳಿದೆ. ಆ, ನಾವು ಒಂದು ಮಗು ಯಾವ ರೀತಿ ಜನ್ಮ ತಾಳಿದ್ರೆ ನಾವು ಎತ್ತರವಾಗಿ ಬೆಳೆಸ್ಕೊಂಡು ಹೋಗಿ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತೀವೋ ಅದೇ ರೀತಿನ ಇವತ್ತು ಈ ಒಂದು ನಮ್ಮ ತಾಲೂಕು ಶಿಕ್ಷಣ ಇಲಾಖೆ ಸೌಹಾರ್ದ ಸಹಕಾರ ಸಂಘವನ್ನ ನಮ್ಮ ಶಿಕ್ಷಕರು ಬೆಳೆಸ್ತಾರೆ ಅನ್ನುವಂತಹ ಒಂದು ಆಶ್ವಾಸನೆ ಇದೆ. ಯಾಕೆಂತಂದ್ರೆ ಇವತ್ತು ನಾನು ಕೇವಲ ಮೆಸೇಜು ಮತ್ತು ದೂರವಾಣಿ ಕರೆಯ ಮುಖಾಂತರನೇ ನಾವಿವತ್ತು ಆರ್ನೂರ ಎಪ್ಪತ್ತು ಶೇರುಗಳನ್ನ ನಾವಿವತ್ತು ಕೇವಲ ದೂರವಾಣಿ ಕರೆಯಲ್ಲೇ ನಾವು ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೆಮ್ಮೆ ಪಡ್ತೀವಿ. ಯಾಕೆಂತಂದ್ರೆ ಇವತ್ತು ಎಲ್ಲಾ ಸಹಕಾರ ಕೊಡ್ತಿರೋದು ನಮ್ಮ ಶಿಕ್ಷಕ ಬಂಧುಗಳು ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದ್ರೆ ಯಾವುದೋ ಒಂದು ದೊಡ್ಡ ಮರವನ್ನ ನೀರೊಯ್ದು ಬೆಳೆಸೋದಲ್ಲ, ಮೊದಲು ನಾವು ಚಿಕ್ಕ ಗಿಡವನ್ನ ದೊಡ್ಡ ಮರವಾಗಿ ಬೆಳೆಸ್ಬೇಕು ಅನ್ನುವಂಥ ಆಶಯದೊಂದಿಗೆ ನಾನು ಈ ಒಂದು ಸೌಹಾರ್ದ ಸಹಕಾರ ಸಂಘವನ್ನ ಸ್ಥಾಪಿಸಿದ್ದೀನಿ. ಕೆಲವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಬೇರೆ ಬೇರೆ ಬ್ರಾಂಚ್ಗಳನ್ನೆಲ್ಲ ಬಂದು ನಾವು ಸಹ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹ ಸಂಘದಿಂದಲೇ ಪ್ರಾರಂಭಿಸಿರೋದು ಅಂತೇಳ್ಬಿಟ್ಟು ಹೇಳ್ಕೊಂಡು ಶೇರು ಆಡಿ ಎಲ್ಲ ಮಾಡ್ತಿದ್ದಾರೆ. ನಮ್ಗೆ ಅದಕ್ಕೆ ಅಭ್ಯಂತರ ಇಲ್ಲ. ಆದರೆ ಮೊದಲನೇ ಆದ್ಯತೆ ಏನಿವತ್ತು ನಮ್ಮ ಒಂದು ಕೂಸು ಜನ್ಮ ತಾಳಿದೆಯಲ್ಲ, ಈ ಕೂಸಿಗೆ ಹೆಚ್ಚು ನಮ್ಮ ಶಿಕ್ಷಕರು ಆಡಿಯನ್ನು ಮಾಡಿಸೋದ್ರ ಮುಖಾಂತರ, ಎಫ್ ಡಿಯನ್ನು ಕೊಡೋದ್ರ ಮುಖಾಂತರ, ಪಿಗ್ಮಿಯನ್ನು ಕಟ್ಟುವುದರ ಮುಖಾಂತರ ನಮ್ಮ ಒಂದು ಏನು ಮತ್ತೆ ಚೀಟಿ ಇರುತ್ತೆ, ಆ ಚೀಟಿ ವ್ಯವಹಾರನೂ ಇರುತ್ತೆ, ಎಲ್ಲ ಏನು ಸೌಹಾರ್ದದಲ್ಲಿ ಏನೇನು ಸಿಗುತ್ತೆ. ಮತ್ತೆ ನಾವು ಇಲ್ಲಿ ಒಂದು ಇದು ಮಾಡಿ ಮಾಲ್ ಮಾಡಬೇಕು ಅಂತ ಇದ್ದೀವಿ, ಎಸ್ಟಿಮೇಷನ್ ಇದೆ. ಮುಂದಿನ ದಿನಗಳಲ್ಲಿ ಶೀಘ್ರದಲ್ಲಿ ಅದನ್ನು ಸಹ ನಾವು ಒಂದು ಸೂಪರ್ ಮಾರ್ಕೆಟ್ ತರ ಮಾಡಿ ಎಲ್ಲ ಒಳ್ಳೆ ಉತ್ತಮವಾದಂಥ ಗುಣಮಟ್ಟದ ಒಂದು ವಸ್ತುಗಳನ್ನ ಕೊಡಬೇಕು. ಮತ್ತೆ ಶಾಲಾ ಮಕ್ಕಳಿಗೆ ಕಡಿಮೆ ದರದಲ್ಲಿ ಪುಸ್ತಕ ಇರ್ಬೋದು, ಪೆನ್ ಇರ್ಬೋದು, ಶೂಸು ಇಂಥವನ್ನೆಲ್ಲನೂ ಸಹ ನಮ್ಮ ಸೌಹಾರ್ದ ಸಹಕಾರದಿಂದಲೇನ ಕೊಟ್ಟು ಒಂದು ಸೌಹಾರ್ದ ಸಂಘವನ್ನ ಮತ್ತು ಬಡ ಮಕ್ಕಳಿಗೆಲ್ಲ ಅನುಕೂಲವನ್ನ ಮಾಡಿಕೊಡ್ಬೇಕು ಅನ್ನೋ ಒಂದು ಅಜೆಂಡಾವನ್ನು ಇಟ್ಕೊಂಡಿದೀವಿ. ಅದಕ್ಕೆ ಯಾರು ಸಾವಿರ ಜನ ಏನೇ ಹೇಳಿ ನಮಗೆ ಮೊದಲನೇ ಆದ್ಯತೆ ಶಿರಾಕ್ಕೆ ಕೊಡಿ, ಶಿರಾ ಸಂಘವನ್ನ ಉನ್ನತ ಮಟ್ಟಕ್ಕೆ ಬೆಳೆಸಿ. ಯಾಕೆ ಅಂತಂದ್ರೆ ಶಿರಾ ಸಂಘಕ್ಕೆ ಹೆಚ್ಚಿನ ಒಂದು ಹಣವನ್ನ ಫಿಕ್ಸ್ ಮಾಡಿ ಇವತ್ತು ಬೆಳೆಸಿದ್ರೆ ಸಾಕು. ನಾನು ಕೇವಲ ಎರಡು ತಿಂಗಳಲ್ಲಿ ಎರಡರಿಂದ ಮೂರು ಕೋಟಿ ಹಣವನ್ನ ಸಂಗ್ರಹ ಮಾಡುವಂತಹ ಗುರಿಯನ್ನು ಇಟ್ಕೊಂಡಿದ್ದೀನಿ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ಸಾಧಿಸೇ ಸಾಧಿಸ್ತೀನಿ. ಇದಕ್ಕೆ ಎಲ್ಲಾ ಶಿಕ್ಷಕರ ಸಹಕಾರ ಇದೆ. ಯಾಕೆ ಅಂತಂದ್ರೆ ಇವತ್ತು ನಾನು ಕೇವಲ ದೂರವಾಣಿ ಕರೆಯಲ್ಲೇನ ಆರ್ನೂರು ಚಿಲ್ಲರೆ ಶೇರ್ಗಳನ್ನ ಮಾಡಿದ್ದೀನಿ ಅಂತಂದ್ರೆ ಅದು ಒಂದು ನನ್ನ ಮೇಲಿಟ್ಟಿರುವಂತಹ ಒಂದು ಶಿಕ್ಷಕರ ಒಂದು ನಂಬಿಕೆ. ಆ ನಂಬಿಕೆಯನ್ನ ಉಳಿಸ್ಕೊಂಡು ಏನು ಬೇರೆಯವರೆಲ್ಲ ಹದಿನೆಂಟು ವರ್ಷ ಇಪ್ಪತ್ತು ವರ್ಷಕ್ಕೆ ಹೆಮ್ಮರವಾಗಿ ಬೆಳೆಸಿದಾರ, ನಾನು ಐದು ವರ್ಷದಲ್ಲೇ ಆ ಹೆಮ್ಮರವಾಗಿ ಈ ಒಂದು ಸೌಹಾರ್ದ ಸಹಕಾರವನ್ನ ಬೆಳೆಸಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಶಿಕ್ಷಕರಿಗೆ ಒಂದು ಮಾತನ್ನ ಹೇಳ್ತಾ ಈ ನನ್ನ ಏನು ಈ ಒಂದು ಸೌಹಾರ್ದ ಸಹಕಾರ ಸಂಘಕ್ಕೆ ಹೆಚ್ಚಿನ ಅಭೂತಪೂರ್ವ ಬೆಂಬಲವನ್ನ ಕೊಟ್ಟು ತನು ಮನ ದನ ಬೇಡ, ಫಿಕ್ಸೆಡ್ ಮಾಡಿ ನಿಮಗೆ ಏನು ಬರಬೇಕು ಎಲ್ಲ ಇಂಟ್ರೆಸ್ಟ್ ಇರ್ಬೋದು, ಎಲ್ಲನೂ ಸಹ ಎಲ್ಲ ಕಡಿಮೆ ದರದಲ್ಲಿ, ಎಲ್ಲ ಬ್ಯಾಂಕಿನ ದರಕ್ಕಿನ್ನ ಕಡಿಮೆ ದರದಲ್ಲಿ ಸಾಲವನ್ನು ಕೊಡ್ತೀವಿ. ಮತ್ತು ಆರ್ಡಿಗೆ ಬ್ಯಾಂಕಿಗಿನ್ನ ಒಂದು ಪರ್ಸೆಂಟ್ ಆಗಲಿ ಹೆಚ್ಚಿನ ಒಂದು ಇಂಟ್ರೆಸ್ಟನ್ನು ಕೊಟ್ಟು ನಮ್ಮ ಶಿಕ್ಷಕರಿಗೆ ಅನುಕೂಲವನ್ನು ಸಹ ನಾವು ಮಾಡ್ತೀನಿ. ಅದಕ್ಕೋಸ್ಕರನ ಮೊದಲು ಯಾರೇ ಬಂದು ನಿಮ್ಮನ್ನ ಶೇರ್ ಕೇಳಿದಾಗ ಮೊದಲು ಅರ್ಜಿಯನ್ನು ನೋಡುವಾಗ ಇದು ಶಿರಾ ಸಂಘವೇ ಅನ್ನುವುದನ್ನು ಪರಿಶೀಲಿಸಿ ನಮ್ಮ ಶಿರಾ ಸಂಘಕ್ಕೆ ಸಹಿಯನ್ನು ಮಾಡಿಕೊಡುವುದರ ಮೂಲಕ ಯಾವುದಕ್ಕೆ ಆಗಲಿ, ಒಂದು ಆರ್ ಡಿ ಇರ್ಬೋದು, ಎಫ್ ಡಿ ಇರ್ಬೋದು, ಏನಕ್ಕೆ ಆಗಲಿ ಆ ರೀತಿನ ಸಹಿ ಮಾಡಿಕೊಳ್ಳುವುದರ ಮೂಲಕ ನಮ್ಮ ಏನು ತಾಲ್ಲೂಕು ಶಿಕ್ಷಣ ಇಲಾಖೆ ನೌಕರರ ಸೌಹಾರ್ದ ಸಹಕಾರ ಸಂಘವನ್ನ ಉನ್ನತ ಮಟ್ಟಕ್ಕೆ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಿರಾ ತಾಲ್ಲೂಕಿನ ಸಮಸ್ತ ಶಿಕ್ಷಕರ ಬಳಗಕ್ಕೆ ಕೈ ಮುಗಿದು ಕೇಳ್ಕೊಂತ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಮುಂದುವರೆಯುತ್ತಾ ನನ್ನ ಮೊದಲ ಕನಸಿನ ಕೂಸಾದಂತಹ ಗುರುಭವನಕ್ಕೆ ಇವತ್ತು ನಮ್ಮ ಜಯಚಂದ್ರ ಸಾಹೇಬರು ತಕ್ಷಣವಾಗಿ ಮೂರು ಕೋಟಿ ಅನುದಾನವನ್ನು ಒದಗಿಸ್ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಪ್ರಾರಂಭಿಸಿ ಅಂತ ಹೇಳ್ಬಿಟ್ಟು ಅವರಿಗೆ ಪ್ರಪ್ರಥಮವಾಗಿ ಅವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನ ಹೇಳಕ್ ಇಷ್ಟಪಡ್ತಾ, ಮುಂದಿನ ತಿಂಗಳಲ್ಲಿ ಆ ಒಂದು ಕಾರ್ಯವನ್ನ ಸಾಹೇಬ್ರ ಹತ್ರ ಚರ್ಚೆ ಮಾಡಿ ಆ ಒಂದು ಕಾರ್ಯವನ್ನ ಪ್ರಾರಂಭಿಸ್ತೀನಿ ಅಂತ ಹೇಳ್ಬಿಟ್ಟು ಸಮಸ್ತ ಶಿಕ್ಷಕರಿಗೆ ಆಶ್ವಾಸನೆ ಕೊಡುತ್ತಾ, ಎಲ್ಲ ಶಿಕ್ಷಕರು ನನಗೆ ಬೆಂಬಲ ಸೂಚಿಸಿ ಆ ಕ- ಎರಡು ಕಾರ್ಯಕ್ರಮಗಳು ಯಶಸ್ವಿಯಾಗಕ್ಕೆ ಸಹಕರಿಸ್ಬೇಕು ಅಂತ ಕೇಳ್ಕೊಂತ, ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.